ಈ ಕತೆ ಟಿಂಬಕ್ಟು ಅನ್ನೋ ಕಾಡಲ್ಲಿ ನಡೆದಿದ್ದು. ಅಲ್ಲಿ ಜಂತುಗಳು ಮತ್ತು ಪಕ್ಷಿಗಳು ಇರ್ತಿದ್ವು. ಅವು ಒಬ್ಬರ ಜೊತೆ ಒಬ್ಬರು ತುಂಬಾ ಸಂತೋಷವಾಗಿ ಜೀವಿಸ್ತಿತ್ತು. ಅಲ್ಲಿ ಬೋನಿ ಮತ್ತೆ ಬೂರಿ ಪಕ್ಷಿ ಅಂತ ಎರಡು ಪಕ್ಷಿಗಳಿದ್ವು. ಅವರಿಬ್ಬರ ಹೆಸರು ಕೇಳಿ ನೀವು ಅಂಚನ ಹಾಕ್ಬೇಡಿ, ಅವರಿಬ್ರು ಬೇರೆ ರೀತಿ. ಬೂರಿ ಪಕ್ಷಿ ನಿಜವಾಗ್ಲೂ ತುಂಬಾ ಕೆಟ್ಟದು. ಯಾವಾಗ್ಲೂ ಎಲ್ಲಾರ್ಗೂ ಏನೋ ಒಂದು ತೊಂದರೆ ಕೊಡ್ತಾನೆ ಇತ್ತು. ಮತ್ತೆ ಅಲ್ಲೇ ಗಿಣಿ ರಾಜ ಒಬ್ಬ ಬೆಳೆದು ಅಲ್ಲೇ ದೊಡ್ಡವನಾಗಿರ್ತಾನೆ. ಅವನ ಆಸ್ತಿಗೆ ಆಸೆ ಪಡುವ ಸ್ವಂತದವರು ತುಂಬಾ ಜಾಸ್ತಿನೇ ಇರ್ತಿದ್ರು. ಅದಕ್ಕೆ ಗಿಣಿರಾಜ ಅದ್ರಗೋಸ್ಕರ ಒಂದು ವಾರಸತ್ವನ ಹುಡುಕ್ತಿದೆ. ಒಂದಿನ ಏನಾಯ್ತಂದ್ರೆ, ಟೋನಿ ಪಕ್ಷಿ ನದಿ ಹತ್ರ ನೀರ್ ತುಂಬಿಸ್ಕೊಳಕ್ಕಂತ ಹೋಗುತ್ತೆ. ಆಗ ಬೂರಿ ಪಕ್ಷಿ ಹಿಂದ್ಗಡೆ ಅಂತ ನೋಡುತ್ತೆ. ಓಹೋ, ನೀನು ನೀರ್ ತಗೊಂಬರಕ್ ಹೋಗ್ತಿದೀಯಾ? ಇದಕ್ಕೇನಾದ್ರೂ ಕೆಲ್ಸ ಕೊಡ್ಲೇಬೇಕು. ಮತ್ತು ಬೂರಿ ಪಕ್ಷಿ ಏನೂ ಶಬ್ದ ಮಾಡ್ದೆ ಮೆತ್ತಗೆ ಅಡುಗು ಮೇಲೆ ಅಡುಗಾಕೊಂಡು ಅದರ ಹಿಂದ್ಗಡೆನೆ ಹೋಗಿ ಟೋನಿ ಪಕ್ಷಿನ ತಳ್ಬಿಡುತ್ತೆ. ಅದು ಪಾಪ ನೀರಲ್ಲಿ ಮುಳುಗೋಗ್ಬಿಡುತ್ತೆ. ಆದ್ರೆ ಅದಕ್ಕೆ ತೇಲಾಡಕ್ ಬರೋ ಕಾರಣದಿಂದ ಅದು ಅಲ್ಲಿಂದ ತಪ್ಸ್ಕೊಂಡ್ ಆಚೆ ಬರುತ್ತೆ. ಬೂರಿ ಪಕ್ಷಿ ಅಲ್ಲಿಂದ ತಪ್ಸ್ಕೊಂಡ್ ಓಡೋದನ್ನ ನೋಡುತ್ತೆ. ಈ ಬೂರಿ ಪಕ್ಷಿ ದಿನೇ ದಿನೇ ಜಾಸ್ತಿ ಆಗ್ತಿದೆ, ಇದು ಎಲ್ಲಾರ್ಗೂ ತೊಂದ್ರೆ ಕೊಡ್ತಿದೆ. ಇವತ್ತೇನಪ್ಪಾ ಅಂದ್ರೆ ನನ್ನನ್ನ ನೀರಲ್ಲಿ ತಳ್ಬಿಡ್ತು. ಇದ್ರ ಬಗ್ಗೆ ನಿಜವಾಗ್ಲೂ ಅದರ ಸಹೋದರಿ ಹತ್ರ ಹೇಳಲೇಬೇಕು. ಟೋನಿ ಪಕ್ಷಿಗೆ ತುಂಬಾನೇ ಕೋಪ ಬರುತ್ತೆ. ಈ ವಿಷಯನ ಅದು ಬೋನಿ ಪಕ್ಷಿ ಹತ್ರ ಹೇಳುತ್ತೆ. ಬೋನಿ ಪಕ್ಷಿ, ನಿನ್ನ ಸಹೋದರಿಯಾದ ಬೋರಿ ಪಕ್ಷಿ ಹತ್ರ ಹೇಳು, ಅದು ಎಲ್ಲಾರ್ನೂ ತುಂಬಾ ತೊಂದ್ರೆ ಕೊಡ್ತಿದೆ. ಇವತ್ತದ್ ನನ್ನ ನೀರಲ್ಲಿ ಬೇರೆ ತಳ್ಬಿಡ್ತು. ಸಹೋದರಿ, ನನ್ಗೆಲ್ಲ ಗೊತ್ತು, ಆದ್ರೆ ಏನ್ ಮಾಡೋದು ಅರ್ಥ ಆಗ್ತಿಲ್ಲ. ಯಾವಾಗ್ಲೂ ಬುದ್ಧಿ ಹೇಳ್ತೀನಿ, ಆದ್ರೂ ಅದ್ ನನ್ ಮಾತು ಕೇಳಲ್ಲ. ನನ್ನ ಒಂದು ಸಹೋದರಿಯಾಗಿ ಕೂಡ ಅನ್ಕೊಳ್ಳಲ್ಲ. ಅಪ್ಪ ಅಮ್ಮನೂ ಎಲ್ಲ ಬುದ್ಧಿ ಹೇಳೋದಕ್ಕೆ. ನಿಮ್ಮನ್ ನೋಡ್ತಿದ್ರೆ ನೀವಿಬ್ರು ಸಹೋದರರ ಅಂತಾನೆ ಅರ್ಥ ಆಗ್ತಿಲ್ಲ. ನಿನ್ನಂತಹ ಒಳ್ಳೆ ಪಕ್ಷಿ ಆ ದೆವ್ವ ಆದ ಬೂರಿ ಪಕ್ಷಿಗೆ ಸಹೋದರಿ ಅಂತ ಯಾರೂ ನಂಬೋದಿಲ್ಲ. ಸಹೋದರಿ, ನಾನೇನ್ ಮಾಡ್ಲಿ? ಪ್ರಕೃತಿ ನಮ್ಮನ್ನ ಹಿಂಗೆ ಸೃಷ್ಟಿಸಿದೆ. ನಾವಿಬ್ರು ಬೇರೆ ಬೇರೆ, ಆದ್ರೆ ಸಹೋದರರು. ಸರಿ ಆಯ್ತು, ಏನೋ ಮಾಡಿ. ಆದ್ರೆ ಬೂರಿ ಪಕ್ಷಿ ಬಂದಿದ ತಕ್ಷಣ ನಾನ್ ಬಂದ್ ಹೋದೆ ಅಂತ ಹೇಳು. ನನ್ನ ಹತ್ರ ಏನಾದ್ರೂ ಇಟ್ಕೊಂಡ್ರೆ ಅದನ್ನ ಏನ್ ಮಾಡ್ತೀನಿ ಅಂತ ನನ್ಗೆ ಗೊತ್ತಿಲ್ಲ ಅಂತ ಹೇಳು. ಹಂಗಂತೇಳಿ ಟೋನಿ ಪಕ್ಷಿ ಅಲ್ಲಿಂದ ಹೋಗ್ಬಿಡುತ್ತೆ. ಮಾರನೇ ದಿನ ಮುನ್ಮುನ್ ಪಕ್ಷಿ ಅವರ ಅಪ್ಪ ಅಮ್ಮ ಎಲ್ಲೋ ಹೋಗ್ಬೇಕನ್ಕೊಂಡಿದ್ರು. ಆಗ ಮುನ್ಮುನ್ ಪಕ್ಷಿ ತುಂಬಾ ಚಿಕ್ಕದು. ಅದಕ್ಕೆ ಮುನ್ಮುನ್ ಪಕ್ಷಿಯವರ ಅಮ್ಮ ಬೂರಿ ಪಕ್ಷಿನ ಕರೆದು ಹೀಗಂತಾರೆ, ಮಗು ಬೂರಿ ಪಕ್ಷಿ, ನಾವು ಸ್ವಲ್ಪ ದಿನ ಆಚೆ ಹೋಗ್ಬರ್ತೀವಿ. ನೀನು ಮುನ್ಮುನ್ನ ತುಂಬಾ ಚೆನ್ನಾಗ್ ನೋಡ್ಕೋ, ಆಯ್ತಾ? ಮುನ್ಮುನ್ ಪಕ್ಷಿ ಅವರ ಅಮ್ಮ ಈಗಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಆದ್ರೆ ಬೂರಿ ಪಕ್ಷಿ ಸ್ವಲ್ಪ ಹೊತ್ತಾದ್ಮೇಲೆ ಈಗ ಯೋಚನೆ ಮಾಡುತ್ತೆ. ಹಾ, ಮುನ್ಮುನ್ ಪಕ್ಷಿ ಅವರಮ್ಮ ನಾನೇನಾದ್ರೂ ಕೆಲ್ಸದವಳು ಅನ್ಕೊಂಡ್ಲಾ? ನಾನೇನಕ್ ನೋಡ್ಕೋಬೇಕು? ಹಾ, ಸ್ವಲ್ಪ ಹೊತ್ತೋಗ್ ತಿರ್ಕೊಂಡ್ ಬಂದ್ರೆ ಯಾರಿಗ್ ಗೊತ್ತಾಗತ್ತೆ?
ಪಾಪ ಮುನ್ಮುನ್ ಪಕ್ಷಿ ಮನೆಯಲ್ಲಿ ಒಬ್ಳೆ ಹಶ್ವಿನಿಂದ ನರ್ಲಾಡ್ತಿರ್ತಾಳೆ. ಆಗ ಬೋನಿ ಪಕ್ಷಿ ಅಲ್ಲಿಗೆ ಬರುತ್ತೆ. ಮಗು ಮುನ್ಮುನ್, ಒಬ್ಳೆ ಏನ್ ಮಾಡ್ತಿದ್ಯಾ? ಅಪ್ಪ ಅಮ್ಮ ಇಲ್ವಾ? ಅಕ್ಕ, ಅಪ್ಪ ಅಮ್ಮ ಸ್ವಲ್ಪ ದಿನ ಎಲ್ಲೋ ಆಚೆ ಹೋಗಿದ್ದಾರೆ. ನನ್ಗೆ ಹಶ್ವಾಗ್ತಿದೆ, ನನ್ಗೆ ಆಹಾರ ತಗೊಂಬಂದ್ ಕೊಡ್ತೀಯಾ? ಆದ್ರೆ ಅಮ್ಮ ಬೋರಿ ಅಕ್ಕ ಹತ್ರ ನನ್ನ ನೋಡ್ಕೋ ಅಂತ ಹೇಳಿದ್ರು, ಆದ್ರೆ ಎಲ್ಲೋದ್ಲೋ ಗೊತ್ತಿಲ್ಲ. ಏನ್ ಪರವಾಗಿಲ್ಲ ಮಗು, ನಾನ್ ನಿನ್ಗೆ ಆಹಾರ ತಂದ್ಕೊಡ್ತೀನಿ. ಮತ್ತೆ ಬೋನಿ ಪಕ್ಷಿ ಮುನ್ಮುನ್ ಪಕ್ಷಿಗೆ ಆಹಾರ ತಿನ್ಸುತ್ತೆ. ಮತ್ತೆ ಅದನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಅದು ಮಾತ್ರ ಅಲ್ಲ, ದಿನ ಪೂರ್ತಿ ಅಲ್ಲೇ ಇರುತ್ತೆ. ಒಂದಿನ ಬೋರಿ ಮತ್ತು ಬೋನಿ ಪಕ್ಷಿಗೆ ಜಗಳ ಆಗುತ್ತೆ. ಅದಕ್ಕೆ ಬೋರಿ ಪಕ್ಷಿ ಕೋಪದಿಂದ ಬೋನಿ ಪಕ್ಷಿನ ಮನೆಯಿಂದ ಆಚೆ ತಳ್ಬಿಡುತ್ತೆ ಮತ್ತು ಹೀಗನ್ನುತ್ತೆ, ಬೋನಿ ಚಿಡಿಯ, ನನ್ ಮನೆಯಿಂದ ಆಚೆ ಹೋಗು. ಮನೇಲಿ ಕುತ್ಕೊಂಡು ತಿನ್ನೋದೊಂದೇ ನಿನ್ ಕೆಲ್ಸ ಆಗಿದೆ. ನೀನು ಕೆಲಸದ ಕಳ್ಳಿ ಆಗಿದ್ಯಾ. ಮತ್ತೆ ಜ್ಞಾಪಕ ಇಟ್ಕೋ, ನಿನ್ನ ಯಾರೂ ಮನೆಯಲ್ಲಿ ಸೇರ್ಸೋದಿಲ್ಲ. ನೀನು ಕಷ್ಟ ಪಡ್ಲೇಬೇಕು. ಅಕ್ಕ, ಹಂಗ್ ಮಾಡ್ಬೇಡ ಅಕ್ಕ, ನಾನ್ ಎಲ್ಗ್ ಹೋಗ್ತೀನಿ? ನನ್ಗದೆಲ್ಲ ಬೇಕಾಗಿಲ್ಲ, ನೀನ್ ನನ್ ಮನೇಲಿ ಇರ್ಬಾರ್ದು ಅಷ್ಟೇ. ಬೋನಿ ಪಕ್ಷಿ ಅಳ್ತಾ ಅಲ್ಲಿಂದ ಹೋಗ್ಬಿಡುತ್ತೆ. ಬೋರಿ ಪಕ್ಷಿ ಹೇಗೆ ಯೋಚನೆ ಮಾಡುತ್ತೆ, ಈಗ ಅದಕ್ಕೆ ಬುದ್ಧಿ ಬರುತ್ತೆ. ನನ್ ಮನೇಲೆ ಕುತ್ಕೊಂಡ್ ತಿಂತಾಳ ಇವಳು, ಈಗ ಕಷ್ಟಪಟ್ಟು ಹುಡುಕಿ ತಿಂದ್ರೆ ಗೊತ್ತಾಗುತ್ತೆ. ಬೋನಿ ಪಕ್ಷಿ ಕಾಡೆಲ್ಲ ತಿರುಗಾಡ್ತಾ ಇರುತ್ತೆ. ಅಲ್ಲಿ ಇಲ್ಲೂ ಸಿಕ್ಕೋ ಹಣ್ಣುಗಳನ್ನ ತಿಂದು ಅದು ಹೊಟ್ಟೆ ತುಂಬಿಸ್ಕೋತಾ ಇತ್ತು. ಅದೊಂದು ಗಿಡದ ನೆರಳಲ್ಲಿ ಕುತ್ಕೊಂಡಿತ್ತು. ಆಗ ಗಿಣಿರಾಜ ಆ ಕಡೆ ಹೋಗ್ತಾನೆ. ಆಗ ಗಿಣಿರಾಜ ಅಲ್ಲಿಗ್ ಬರ್ತಾನೆ.
ಅರೇ ಬೋನಿ ಹಕ್ಕಿ, ಏನಾಯ್ತು ನಿಂಗೆ? ಇಲ್ಲಿ ಯಾಕೆ ಕೂತ್ಕೊಂಡಿದ್ಯಾ?
ಏನಿಲ್ಲ ಗಿಣಿರಾಜ, ನಾನು ನಮ್ಮಕ್ಕ ಜಗಳ ಮಾಡ್ಕೊಂಡ್ವಿ. ಅದಕ್ಕೆ ನಮ್ಮಕ್ಕ ನನ್ನ ಮನೆಯಿಂದ ಆಚೆ ತಳ್ಬಿಟ್ಲು.
ಅರೇ, ನಿನ್ನಂಥ ಒಳ್ಳೆ ಹಕ್ಕಿಗೆ ಅವಳು ಮನೆಯಿಂದ ಹೊರಗಡೆ ಹಾಕಿದ್ಲಾ? ಹಾಗೆ ಹೇಗೆ ಮಾಡಕ್ ಸಾಧ್ಯ? ನೀನು ನನ್ನೊಟ್ಟಿಗೆ ಬಾ, ನನ್ನ ಅರಮನೆಯಲ್ಲಿರು ನೀನು. ಮತ್ತೆ ನೀನು ಎಲ್ಲ ಕೆಲಸ ಮಾಡ್ತೀಯಾ, ಹಾಗೆ ಜಾಣೆನೂ ಇದ್ಯಾ.
ಹೌದು ಮಹಾರಾಜ, ನಿಮಗೆ ತುಂಬಾ ತುಂಬಾ ಧನ್ಯವಾದ. ಬೋನಿ ಪಕ್ಷಿ ಗಿಣಿರಾಜ ಜೊತೆ ಹೋಗುತ್ತೆ. ಮತ್ತೆ ಬೋನಿ ಪಕ್ಷಿ ಯಾವಾಗ್ಲೂ ಅಲ್ಲೇ ಇರುತ್ತೆ. ಮತ್ತು ಬೂರಿ ಪಕ್ಷಿ ಆ ಚಿಕ್ಕ ಮನೆಯಲ್ಲೇ ಇರ್ತಿತ್ತು. ಬೋನಿ ಪಕ್ಷಿ ಹೋದ್ಮೇಲೆ ಅದ್ರತ್ರ ಮಾತಾಡೋರೇ ಯಾರೂ ಇಲ್ಲ. ಒಳ್ಳೇದಾಯ್ತು, ಈ ಸ್ವಾರ್ಥಿನ ಮನೆಯಿಂದ ಆಚೆ ಕಳ್ಸಿದ್ದು. ಈಗ ಈ ಮನೆಯೆಲ್ಲ ನನ್ಗೆ ಸ್ವಂತ. ಇನ್ನೊಂದ್ ಕಡೆ ಬೋನಿ ಪಕ್ಷಿ ಗಿಣಿರಾಜಗೆ ತುಂಬಾ ಚೆನ್ನಾಗ್ ಸಹಾಯ ಮಾಡ್ತಿದೆ. ಗಿಣಿರಾಜ ಕೂಡ ಅದು ತುಂಬಾನೇ ಇಷ್ಟ ಆಯ್ತು. ಮತ್ತೆ ಗಿಣಿರಾಜಗೆ ಇಷ್ಟ ಆದ ಕಾರಣದಿಂದ ಅವಳನ್ನ ಅವರ ವಾರಸತ್ವವಾಗಿ ಸ್ವೀಕರಿಸ್ಬೇಕು ಅಂತ ಅನ್ಕೋತಾರೆ. ಈ ವಿಷಯ ಬೋರಿ ಪಕ್ಷಿಗೆ ಗೊತ್ತಾಗಿದ ತಕ್ಷಣ ಬೋರಿ ಪಕ್ಷಿಗೆ ಒಂದೇ ಹೊಟ್ಟೆ ಕಿಚ್ಚಾಗ್ಬಿಡುತ್ತೆ. ಮತ್ತೆ ಅದು ಬೋನಿ ಪಕ್ಷಿ ಹತ್ರ ಹೀಗನ್ನುತ್ತೆ, ಶಬಾಷ್ ಸಹೋದರಿ, ನೀನು ತುಂಬಾ ಒಳ್ಳೆ ಕೆಲ್ಸ ಮಾಡಿದ್ಯಾ. ನಿನ್ನ ಮನೆಯಿಂದ ಆಚೆ ಕಳ್ಸಿದ ತಕ್ಷಣ ಗಿಣಿರಾಜನ ನೀನು ತಂದೆಯಾಗ್ ಮಾಡ್ಕೊಂಡ್ಯಾ. ಒಂದ್ ವೇಳೆ ನಾನ್ ನಿನ್ನ ಮನೆಯಿಂದ ಆಚೆ ಕಳ್ಸಿಲ್ಲ ಅಂದ್ರೆ ನಿನ್ಗಿದೆಲ್ಲ ಸಿಕ್ತಿತ್ತಾ? ಆದ್ರಿಂದ ಇದು ಎಲ್ಲದಕ್ಕೂ ಹಕ್ಕು ನನ್ಗಿದೆ. ಹಂಗಂತ ಹೇಳಿ ಬೋರಿ ಪಕ್ಷಿ ಬೋನಿ ಪಕ್ಷಿನ ಒಡಿಯಕ್ಕಂತ ಹೋಗುತ್ತೆ. ಆಗ ಗಿಣಿರಾಜ ಅಲ್ಲಿಗೆ ಬಂದು ಬೋನಿ ಪಕ್ಷಿನ ಕಾಪಾಡುತ್ತೆ.
ಬೂರಿ ಹಕ್ಕಿ, ನೀನು ನಿನ್ನ ತಂಗಿಯನ್ನೇ ಅವಳ ಮನೆಯಿಂದ ಹೊರಗಡೆ ಹಾಕಿದ್ಯಾ, ಅದನ್ನು ನಾನು ಬಿಟ್ಟಾಕಿದ್ದೆ. ಆದರೆ ನೀನು ಇವತ್ತು ಅವಳಿಗೆ ಹೊಡೆಯೋಕ್ಕೆ ಬಂದಿದ್ಯಾ, ಅದಕ್ಕೆ ನಿಂಗೆ ಕ್ಷಮೆ ಇಲ್ಲ. ಇವಳೀಗ ನನ್ನ ಮಗಳು, ಮತ್ತೆ ನನ್ನ ಮಗಳನ್ನ ಹೊಡೆಯೋದ್ರ ಶಿಕ್ಷೆ ನಿಂಗೆ ಸಿಗುತ್ತೆ. ಜೀವನ ಇಡೀ ಜೈಲಲ್ಲಿರ್ಬೇಕು ನೀನಿನ್ನೀಗ.
ಬೇಡ ಮಹಾರಾಜ, ನನ್ನ ಸಹೋದರಿಗೆ ನೀನ್ ಈ ತರ ಶಿಕ್ಷೆ ಕೊಡ್ಬೇಡ, ದಯವಿಟ್ಟು ಬೇಡ.
ಸರಿ ಕಣಮ್ಮ, ನೀನು ಹೇಳಿದ್ದಕ್ಕೆ ಇವಳನ್ನ ನಾನು ಏನೂ ಮಾಡ್ತಾ ಇಲ್ಲ. ಆದರೆ ಈ ಕಾಡನ್ನ ಬಿಟ್ಟು ಇವಳು ಹೋಗ್ಬೇಕು.
ಮತ್ತೆ ಗಿಣಿರಾಜ ಬೋರಿ ಪಕ್ಷಿನ ಅವರ ರಾಜ್ಯದಿಂದಾನೇ ಆಚೆ ಕಳಿಸ್ಬಿಡ್ತಾರೆ. ಮತ್ತೆ ಬೋನಿ ಪಕ್ಷಿನ ಅವರ ವಾರಸತ್ವವಾಗಿ ಪ್ರಕಟಣೆ ಮಾಡ್ತಾರೆ. ಈ ಕಥೆಯಿಂದ ನಾವ್ ಏನ್ ತಿಳ್ಕೊಂಡಿದೀವಂದ್ರೆ, ನಾವು ಒಳ್ಳೇದ್ ಮಾಡಿದ್ರೆ ನಮ್ಗೆ ಯಾವಾಗ್ಲೂ ಒಳ್ಳೇದೇ ನಡೆಯುತ್ತೆ.